ಬೆಂಗಳೂರು ಮಾತ್ರ ಅಲ್ಲ, ಮೈಸೂರಿನಲ್ಲಿ ಹೆಂಗ್ ನಡೀತಾ ಇದೆ ಸೆಲೆಬ್ರೇಷನ್, ಯಾವ ರೀತಿಯಾಗಿದೆ, ಸೊ ಇದನ್ನು ಕೂಡ ತಿಳ್ಕೊಳ್ಳೋಣ. ರಾಮ್, ಧ್ವನಿ ಕೇಳಿಸ್ತಾ ಇದೆ ಅನ್ಕೊಳ್ತೀನಿ. ರಾಮ್, ಹೌಸ್ ಜೋಶ್ there? ಮೈಸೂರಿನಲ್ಲಿ ಯಾವ ರೀತಿಯಾಗಿದೆ ಸೆಲೆಬ್ರೇಷನ್? ನಾವು ಕೆಲವೊಂದು ದೃಶ್ಯಗಳಲ್ಲಿ ತೋರಿಸ್ತಾ ನೋಡ್ತಾ ಇದ್ವಿ ನಾವು, ಬೆಂಗಳೂರಿಗೆ ಟಕ್ಕರ್ ಕೊಡೋ ರೀತಿಯಾಗಿದೆ ಮೈಸೂರಿನ ಸೆಲೆಬ್ರೇಷನ್. ಸೊ ವಿವರಿಸಬಹುದಾ? ಯಾರಾದ್ರೂ ಮಾತನಾಡೋದಕ್ಕೆ ಸಿಗ್ತಾರಾ ಹೆಂಗೆ ರಾಮ್?
ಆ, ಖಂಡಿತ ಚೈತ್ರ, ಸಾಂಸ್ಕೃತಿಕ ನಗರಿ ಹೇಳಿ ಕೇಳಿ ಮೈಸೂರಿನಲ್ಲಿ ಜೋಶ್ ಜೋರಾಗಿದೆ ಅಂತ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ಸಾಕಷ್ಟು ವೇದಿಕೆ ಮೇಲೆ ಏನು ಜೋಶ್ ಇದೆ, ಅದೇ ರೀತಿ ವೇದಿಕೆ ಕೆಳಭಾಗದಲ್ಲೂ ಸಹ ಕುಣಿದು ಕುಪ್ಪಳಿಸುವಂತಹ ಕೆಲಸವನ್ನ ಮಾಡಿದ್ರು. ಸೊ ಹೀಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಏನು ಇಲ್ಲಿ ಇರುವಂತವ್ರು ಸೊ ಮಾಡಿ ಒಂದಷ್ಟು ಜನ ಜೋಶ್ನಲ್ಲಿ ಇವತ್ತು ಹೊಸ ವರ್ಷಕ್ಕೆ ಕೆಲವು ಒಂದು ವರ್ಷ ಮಾತ್ರ.
ಹೇಳಿ, ಹೇಗಿದೆ ಹೊಸ ವರ್ಷದ ಹೊಸ ವರ್ಷದ ಸೆಲೆಬ್ರೇಷನ್ ಹೇಗಿದೆ?
ಸಖತ್ತಾಗಿದೆ, ಸೂಪರ್.
ಹೊಸ ರೆಸೊಲ್ಯೂಷನ್ ಏನು? ಹೊಸ ವರ್ಷಕ್ಕೆ ಏನ್ resolution?
So excuse me, what?
ಹೊಸ ವರ್ಷಕ್ಕೆ resolution ಏನು?
New resolution, new resolution. Let out bad things out and take good things. Wow, it's so nice. Thank you. Thank you.
Resolution ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಏನ್ ಅನ್ಕೊಂಡಿದ್ದೀರಾ?
Well, it was really nice.
Doing good things.
So ಇನ್ನು ನಾವೇನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ ಅದೆಲ್ಲವನ್ನ ನಮಗೋಸ್ಕರ D J Gautam is here today.
Traveling world.
So ಅವರಿಂದ ಬರುತ್ತೆ.
Being
ಸೊ ಅದ್ರ ಜೊತೆಯಲ್ಲಿ ನಾವು ಒಂದು ಸಣ್ಣ again two three minutes of break ತಗೊಂಡು ನಂತರ ಡಿ ಜೆನ continue ಮಾಡ್ತೀವಿ.
Being very kind to people and loving all of them, wishing you a happy new year to all Mysuru.
ಹೊಸ ವರ್ಷದಲ್ಲಿ ಜೀವನ ಹೆಂಗ್ ಬರುತ್ತೆ ಹಂಗ್ ಎಂಜಾಯ್ ಮಾಡಿ.
ಇದ್ದಾರೆ. ಸೊ ಅವರ ಎರಡ್ ಸಾವಿರದ ಇಪ್ಪತ್ತಾರರ ರೆಸೊಲ್ಯೂಷನ್ ಏನು ಅಂತ ಕೇಳಿ ಬರೋಣ, which is not going to continue with us asking them. Sir, ನಿಮ್ಮ ಎರಡ್ ಸಾವಿರದ ಇಪ್ಪತ್ತಾರರ ರೆಸೊಲ್ಯೂಷನ್ ಏನಾಗ್ಬೇಕು ಅಂತ ನಿಮಗನ್ಸ ನಿಮ್ಮ ಆಸೆ?
ಚೈತ್ರ, ಇದು ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಜನರ ಜೋಶ್. ಇನ್ನು ಒಂದು ಗಂಟೆ ಮಾತ್ರ ಬಾಕಿ ಇದೆ ಹೊಸ ವರ್ಷವನ್ನ ಸ್ವಾಗತ ಮಾಡ್ಲಿಕ್ಕೆ. ಹೀಗಾಗಿ ಹಳೆ ಕಹಿ ನೆನಪುಗಳೆಲ್ಲ ಮರೆತು ಹೊಸತನವನ್ನ ಬರಮಾಡಿಕೊಳ್ಳಿಕ್ಕೆ ಸಾಂಸ್ಕೃತಿಕ ನಗರಿ ಮೈಸೂರಿನ ಜನರು ಸಜ್ಜಾಗಿದ್ದಾರೆ. ಚೈತ್ರ.
ರೈಟ್, ನಾವು ಮೈಸೂರಿನ ಜೋಶನ್ನ ನೋಡ್ತಾ ಇದ್ವಿ. ಎಲ್ಲದಕ್ಕೂ ಸೈ ಅಂತ ಸಾಂಸ್ಕೃತಿಕ ಚಟುವಟಿಕೆಗಳಿದ್ರು ಆ ರೀತಿಯಾದಂತ ಆಚರಣೆಗೂ ಪಾರ್ಟಿಗೂ ಎಲ್ಲದಕ್ಕೂ ಮೀರ್ಸೋ ರೀತಿಯಾಗಿ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋ ಜೋಶನ್ನ ತೋರಿಸಿದ್ದಾರೆ ಮಧು.
ನಿಜ. ಹೌದು, ಮೈಸೂರಲ್ಲಿ ನೋಡಿದ್ವಿ. ಇನ್ನು ಎಂ ಜಿ ರೋಡ್ ಅಲ್ಲಿ ಕೂಡ ಯಾವ ರೀತಿ ಸಂಭ್ರಮ ಇತ್ತು ಅನ್ನೋದು ನೋಡಿದ್ವಿ. ಇನ್ನು ಬ್ರಿಗೇಡ್ ರೋಡ್ ಅಲ್ಲಿ ನಮ್ಮ ಪ್ರತಿನಿಧಿ ಮಾಲ್ತೇಶ್ ಜಗ್ಗಿನ್ ಜಾಯ್ನ್ ಆಗಿದ್ದಾರೆ ನಮ್ ಜೊತೆ. ಮಾಲ್ತೇಶ್ ಜಗ್ಗಿನ್, ನೋಡ್ತಾ ಇದೀವಿ ಸಂಭ್ರಮ, ಆ ಡಾನ್ಸು, ಆ ಕುಣಿತ, ಅಲ್ಲಿನ ಈ ಸಂಭ್ರಮದ ಬಗ್ಗೆ ವಿವರಿಸೋದಾದ್ರೆ ಮಾಲ್ತೇಶ್ ಜಗ್ಗಿನ್.